Hi friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಮ್ಮ ಹಸ್ಬೆಂಡು ದೇವಸ್ಥಾನಕ್ಕೆ ಹೊರಟಿದ್ರು. ಅವರು 3 ದಿನಕ್ಕೆ ಮಾಲೆ ಹಾಕ್ಸ್ಕೊಂಡಿದ್ರು. ಇವತ್ತು ಹೋಗ್ತಾಯಿದ್ರು. ನಾವು ಹೋಗೋಕ್ಕೆ ಮುಂಚೆ ಮನೆಯವರೆಲ್ಲ ಪಾದ ಪೂಜೆ ಮಾಡಿ ಕಳಿಸ್ಕೊಡ್ತಾ ಇದ್ದೀವಿ.
ಅಪರೂಪಕ್ಕೊಂದ್ಸರಿ ಬೀಳ್ತಾರೆ, ಎರಡೆರಡು ಸರಿ ಬೀಳೋಕ್ಕಾಗಲ್ಲ.
ಮಕ್ಕಳಿರೋ ಮನೆಯೇ ಚಂದ ಅಂತಾರೆ ನೋಡಿ, ಇದಕ್ಕೆ ಹೇಳೋದು. ನಾವು ಯಾವುದೋ ಕೆಲಸದಲ್ಲಿ ಟೆನ್ಷನಲ್ಲಿಯೇ ಇರ್ತೀವಿ, ಇವ್ರ ಪಾಡಿಗೆ ಇವ್ರು ಆಟ ಆಡಿಕೊಂಡು ಒಂಥರ ಖುಷಿ ಪಡಿಸ್ತಾರೆ ನಮ್ಮನ್ನು. ಆ ಟೆನ್ಷನ್ ಎಲ್ಲ ಮರೆಯೋ ಥರ ಮಾಡ್ತಾರೆ. ಈ ಕಡೆ ನಮ್ಮ ಹಸ್ಬೆಂಡು ಎಲ್ಲ ರೆಡಿ ಆಗ್ತಾಯಿದ್ರು ಹೊರಡೋಕ್ಕೆ. ನಾವು 7 ಗಂಟೆಗೆ ಮನೆ ಬಿಡಬೇಕಾಗಿತ್ತು, ಅದಕ್ಕೆ ಬೇಗ ಬೇಗ ರೆಡಿ ಆಗ್ತಾಯಿದ್ರು. ಅವರೂ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ರು. ನಾವು ಏನೇನು ಬೇಕೋ ಎಲ್ಲ ಎತ್ಕೊತಿದ್ದೋ. ಇದೆಲ್ಲ ನಮ್ಮಪ್ಪ ಮಾಡ್ಬೇಕಾದ್ರೆ ನೋಡ್ತಿದ್ದೋ, ಆದರೆ ನಮ್ಮ ಹಸ್ಬೆಂಡ್ ಮಾಡ್ತಿರ್ಬೇಕಾದ್ರೆ ಇದೇ ಫಸ್ಟು ನೋಡ್ತಾ ಇರೋದು ನಾನು. ಸುಮಾರು ವರ್ಷ ಆಗಿತ್ತು ಇವೆಲ್ಲ ನೋಡಿ. ಈಗ ನಮ್ಮ ಮನೇಲೇ ಮಾಡ್ತಿರೋದು ತುಂಬ ಖುಷಿ ಆಗ್ತಿದೆ.
ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಬನ್ನಿ ಹೋಗೋಣ.
ಮನೆಯಿಂದ ಹೋಗ್ಬೇಕಾದ್ರೆ ದೇವಸ್ಥಾನಕ್ಕೆ ದೀಪ ಹಚ್ಬಿಟ್ಟು ಹೋಗ್ತಾರೆ. ಅದನ್ನು ಮನೆಯವರು ಅವ್ರು ಬರೋ ಗಂಟ ಆರ್ದಿರೋ ಥರ ನೋಡ್ಕೋಬೇಕು. ಯಾಕಂದರೆ ಅವ್ರು ಹೋಗಿ ಬರೋ ಗಂಟ ಅವ್ರಿಗೆ ಯಾವುದೇ ತೊಂದರೆನೂ ಆಗದಿರಂಗೆ ಎಲ್ಲ ಒಳ್ಳೆಯದಾಗಿ ಹೋಗಿ ಬರೋ ಥರ ಆಗಲಿ ಅಂತ ದೀಪ ಹಚ್ಬಿಟ್ಟು ಹೋಗ್ತಾರೆ. ಅದನ್ನು ನಾವು ಆರ್ದಿರೋ ಥರ ನೋಡ್ಕೋಬೇಕು. ಅವ್ರು ಮನೆಗೆ ಬಂದು ಮತ್ತೆ ಆ ದೀಪ ನೋಡಬೇಕು.
ಹರಿವರಾಸನಂ ಸ್ವಾಮಿ ವಿಶ್ವಮೋಹನಂ ಹರಿದಧೀಶ್ವರಂ ಆರಾಧ್ಯ ಪಾದುಕಂ ಹರಿವಿಮರ್ದನಂ ಸ್ವಾಮಿ ನಿತ್ಯನರ್ತನಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ.
ಭಗವಾನ್ ಶರಣು, ದೇವನೇ ಶರಣು, ಭಗವಾನೇ ದೇವನೇ ಭಗವಾನ್ ಶರಣು.
ಭಗವತಿ ಶರಣು, ದೇವಿ ಶರಣು, ಭಗವತಿಯೇ ದೇವಿಯೇ
ನಾನು, ನನ್ನ ಮಗ, ನಮ್ಮ ಹಸ್ಬೆಂಡು 3 ಜನನೂ ಹೊರಡ್ತಾ ಇದ್ದೀವಿ ದೇವಸ್ಥಾನದ ಹತ್ರ. ಆಮೇಲೆ ನಮ್ಮ ಮನೆಯವರೆಲ್ಲ ಬರ್ತಾರೆ. ಅಲ್ಲೊಬ್ಬರು ಮನೆಗೆ ಪೂಜೆ ಹತ್ರ ಹೋಗಬೇಕು. ಅಲ್ಲೋಗಿ ಆಮೇಲೆ ಅವ್ರನ್ನೆಲ್ಲ ಕರ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಬರಬೇಕು.
ರಕ್ಷಿಸಪ್ಪ ನಮ್ಗಳ.
ನಾವು ಪ್ರೇಯರೆಲ್ಲ ಮಾಡಿ ತುಂಬ ವರ್ಷ ಆಗಿತ್ತು, ನೋಡು ಕೂಡ ಇರಲಿಲ್ಲ. ಇವತ್ತು ನೋಡ್ತಾ ಇದ್ದೀವಿ. ಇಲ್ಲಿ ದೇವಸ್ಥಾನದ ಹತ್ರನೇ ಒಂದು ಫೀಲ್ಡಲ್ಲಿ ಪ್ರೇಯರ್ ಮಾಡ್ತಾಯಿದ್ರು, ನೋಡ್ಕೊಂಡು ಕೂತಿದ್ವಿ. ಅಷ್ಟೊತ್ತರಿಗೆ ನಮ್ಮ ಅಕ್ಕ ಅವರೆಲ್ಲ ಬಂದರು. ಪಾಪು ನಾಷ್ಟ ಮಾಡ್ತಾ ಇದ್ದಾನೆ. ಪಾಪು ಆಗಲೇ 10 ಗಂಟೆ ಮೇಲಾಗಿತ್ತಲ್ವ, ಅವನಿಗೆ ನಾಷ್ಟ ಬೇಕಾಗಿತ್ತು, ಅದಕ್ಕೆ ನಾಷ್ಟ ಮಾಡ್ತಾ ಇದ್ದಾನೆ. ನಮ್ಮ ಅಕ್ಕ ತಿನ್ನಿಸ್ತಾ ಇದ್ಲು. ಆಮೇಲೆ ಇಡ್ಮುಡಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿಗಂಟ ಹುಡುಗರೆಲ್ಲ ಆಚೆ ಆಟ ಆಡ್ಕೊತಾ ಇರ್ತಾರೆ.
ಶರಣಮಪ್ಪ ಶರಣಮಪ್ಪ ಕನ್ಯಾಸ್ವಾಮಿ ರೂಪದಲ್ಲಿ, ಸ್ವಾಮಿ ರೂಪದಲ್ಲಿ, ಗಂಟ ಸ್ವಾಮಿ ರೂಪದಲ್ಲಿ, ಚಕ್ರ ಸ್ವಾಮಿ ರೂಪದಲ್ಲಿ, ಓಡಿವಾರಯ್ಯಪ್ಪ ಓಡಿವಾರಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಸಿದ್ಧಕತೋಂಪ ಅಯ್ಯಪ್ಪ ಸಿದ್ಧಕತೋಂಪ ವಾಸನೆ ಭೂಮಿ ಪ್ರಪಂಚನೆ ರಾಜಾದಿ ರಾಜನೆ ರಾಜ ಕುಮಾರನೇ ರಾಜಾದಿ ರಾಜನೆ ರಾಜ ಕುಮಾರನೇ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮಪ್ಪ ಅಯ್ಯಪ್ಪ.
ಉದ್ದುದ ಮಾಡ್ಬೇಕಾ? ಉದ್ದುದ.
ಕರುಣಾಮಯಂ ಮಾನಸೇ ವಾಸಾಯ ಸುತ್ತಾಯ ವಕ್ತಾಯ ದೇವಾಯ ಪೂರ್ಣ ಕವಿಲಾಯ ಹರಿಹರಪುತ್ರಾಯ.
ಜೂಮ್ ಮಾಡಿದ್ರೆ ಒಂಥರ ಬರೋದು.
ಪುತ್ರಾಯ ಉತ್ತರಲಾಯ
ಅವರು ಶೇರ್ ಮಾಡಬೇಕು.
ಪ್ರತಿಚ್ಛಾಯ ಸೂಲಾಯ ವಾಮನಾಯ ಸರ್ವಜನದೇವ ಸಮ್ಮಾನಾಯ ಭೂತದೇಶಾಯ ವಿದ್ಯಮೇ ಬಹುಮೂತ್ರದೀಮೇ ತನ್ನೋ ತನ್ನೋ ಪ್ರಚೋದಯಾತ್. ಭೂತನಾಥ ಸಂತಾನ ಸರ್ವಭೂತದಯಾ
ಏಯ್, ಕೈ ಸುಡುತ್ತೆ. ಅವ್ರು ಹಾಕ್ರಿ ಅಂದ್ರೇನು?
ಸ್ವಾಮಿಯೇ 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 ಸ್ವಾಮಿಯೇ
ಆ ಕಡೆ ಎಲ್ಲ ಚೆನ್ನಾಗಿ
ಸ್ವಾಮಿಯಪ್ಪ ಸ್ವಾಮಿ ಶರಣ ಅಯ್ಯಪ್ಪ ಶರಣ.
ಕಲ್ಲು ಮುಳ್ಳು ಕಲ್ಲು ಮುಳ್ಳು ಕಾಲಿಗೆ ಮೆತ್ತೆ, ಕಲ್ಲು ಮುಳ್ಳು ಎಪ್ಪಪ್ಪೋರೆ ಎಪ್ಪಪ್ಪೋರೆ ಯಾರ ಕಾಣ ಯಾರ ಕಾಣ ಸ್ವಾಮಿಯ ಕಂಡು.
ಕಾಲಿಗೆ ಮೆತ್ತೆ, ಕಾಲಿಗೆ ಮೆತ್ತೆ,
ಏ ಸ್ವಾಮಿ.
ಸ್ವಾಮಿಯೇ ಸ್ವಾಮಿಯೇ
ಸ್ವಾಮಿ ಕರ್ಪೂರ ಹಾಕಿ.
ಸ್ವಾಮಿ ಏಕಬಲಂದ ಪಾದಬಲಂದ ಪಾದಬಲಂದ ಏಕಬಲಂದ ಏಕಬಲಂದ ಸ್ವಾಮಿ ಎತ್ತಿ ಬಿಡಯ್ಯ ಎತ್ತಿ ಬಿಡಯ್ಯ ತೂಕಿ ಬಿಡಯ್ಯ ತೂಕಿ ಬಿಡಯ್ಯ ಎಪ್ಪಪ್ಪೋರೆ ಎಪ್ಪಪ್ಪೋರೆ ಯಾರ ಕಾಣ ಯಾರ ಕಾಣ.
ಆಮೇಲೆ ಯಾರು ಹೋಗೋಕ್ಕಾಗಲ್ವೋ ಅವರು ತುಪ್ಪದ ಕಾಯಿ ಹಾಕ್ಸ್ತಾರೆ. ಹಾಗೆ ನಾವು ನಾದಿನಿ ಮಕ್ಳಿಬ್ಬರಿಗೂ ಮತ್ತು ಇನ್ನೊಬ್ಬರು ಯಾರೋ ಗೊತ್ತಿಲ್ಲ, ಅವರು ಮೂರು ಜನ ತುಪ್ಪದ ಕಾಯಿ ಹಾಕ್ಸಿದ್ರು.
ಕಾಲಿಗೆ ಮೆತ್ತೆ ಸ್ವಾಮಿಯೇ ಅಯ್ಯಪ್ಪ ಅಗೋವರ ಅಯ್ಯಪ್ಪ.
ಸ್ವಾಮಿಯೇ. ಇಗೋ ವರಾರಯ್ಯಪ್ಪ.
ಇಗೋ ವರ ಅಯ್ಯಪ್ಪ.
ಅಗೋ ವರಾರಯ್ಯಪ್ಪ.
ಹಳ್ಳಿ ವೀರನೇ.
ವೀರಮಣಿ ಕಂಠನೇ.
ವೀರಮಣಿ ಕಂಠನೇ ವಾಸನೆ.
ಪಂದಳ ರಾಜನೇ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಬಂದೇವಪ್ಪ.
ಅಯ್ಯಪ್ಪ.
ಬರ್ತಿದೀವಪ್ಪ.
ಅಯ್ಯಪ್ಪ.
ರಕ್ಷಿಸಪ್ಪ.
ಅಯ್ಯಪ್ಪ.
ನಮ್ಮ ಗಣದೈವ.
ಅಯ್ಯಪ್ಪ.
ಗುರುವಿನ ಗುರುವೇ.
ಅಯ್ಯಪ್ಪ.
ಗುರುವಾಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿ ಶರಣ.
ಅಯ್ಯಪ್ಪ ಶರಣ.
ಸ್ವಾಮಿ ಶರಣ.
ಅಯ್ಯಪ್ಪ ಶರಣ.
ಅಯ್ಯಪ್ಪ ಶರಣ.
ಸ್ವಾಮಿ ಶರಣ.
ಅಯ್ಯಪ್ಪ ಶರಣ.
ಸ್ವಾಮಿ ಶರಣ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿ ಶರಣ.
ಅಯ್ಯಪ್ಪ ಶರಣ.
ಫೋನು ನಿಮ್ ಚಿಕ್ಕಪ್ಪಂದಿದ್ದು, ನನ್ನ ಫೋನ್ ಇಲ್ಲ. ಹೆಂಗೆ ಹಿಂಗ?
ಯಾವ ಸ್ವಾಮಿ ನಿಮ್ ತರಲೆ ಕೆಲಸ?
ದೇವ ಶರಣ, ದೇವಿ ಶರಣ.
ದೇವ ಶರಣ.
ಭಗವತಿ ಶರಣಂ.
ಭಗವಾನ್ ಶರಣ.
ಭಗವತಿ ಶರಣಂ.
ಭಗವಾನ್ ಶರಣ.
ದೇವನ್ ಶರಣಂ.
ದೇವಿ ಶರಣ.
ದೇವನ್ ಶರಣಂ.
ದೇವಿ ಶರಣ.
ದೇವನ್ ಪಾದ.
ದೇವಿ ಪಾದ.
ದೇವನ್ ಪಾದ.
ದೇವಿ ಪಾದ.
ದೇವಿ ಪಾದ.
ದೇವನ್ ಪಾದ.
ಈಶ್ವರಿ ಪಾದ.
ಈಶ್ವರ ಪಾದ.
ಈಶ್ವರ ಪಾದ.
ಈಶ್ವರ ಪಾದ.
ಶಂಕರ ಪಾದ.
ಶಂಕರ ಪಾದ.
ಶಂಕರ ಪಾದ.
ಶಂಕರ ಪಾದ.
ದೇವನ್ ಪಾದ.
ದೇವಿ ಪಾದ.
ದೇವನ್ ಪಾದ.
ದೇವಿ ಪಾದ.
ದೇವಿ ಪಾದ.
ದೇವಿ ಪಾದ.
ತಂದೆ ಮಾಲೆ, ತಂದೆ ಮಾಲೆ.
ತಾಯಿ ಮಾಲೆ.
ದೇವನ್ ಮಾಲೆ.
ದೇವಿ ಮಾಲೆ.
ದೇವಿ ಮಾಲೆ.
ದೇವನ್ ಮಾಲೆ.
ದೇವನ್ ಮಾಲೆ.
ದೇವಿ ಮಾಲೆ.
ಅಯ್ಯನ್ ಮಾಲೆ.
ಅಯ್ಯಪ್ಪನ ಮಾಲೆ.
ಅಯ್ಯಪ್ಪ ಮಾಲೆ.
ದೇವಿ ಮಾಲೆ.
ಭಗವತಿ ಮಾಲೆ.
ಮಾಲೆ.
ಭಗವತಿ ಮಾಲೆ.
ಭಗವಾನ್ ಮಾಲೆ.
ದೇವನ್ ಮಾಲೆ.
ದೇವಿ ಮಾಲೆ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ. ಕರಿಮಲವಾಸ.
ಅಯ್ಯಪ್ಪ.
ಕರಿಮಲವಾಸ.
ಅಯ್ಯಪ್ಪ.
ಸ್ವರೂಪ.
ಅಯ್ಯಪ್ಪ.
ರೂಪ.
ಅಯ್ಯಪ್ಪ.
ಮಾಯಾರೂಪ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಸ್ವಾಮಿ ತಿಂದಕ, ಸ್ವಾಮಿ ತಿಂದಕ, ಸ್ವಾಮಿ ತಿಂದಕ, ತೋಂ ತೋಂ. ಅಯ್ಯಪ್ಪ ತಿಂದಕ, ಅಯ್ಯಪ್ಪ ತಿಂದಕ, ಅಯ್ಯಪ್ಪ ತಿಂದಕ, ತೋಂ ತೋಂ.
ಸ್ವಾಮಿ ತಿಂದಕ, ಸ್ವಾಮಿ ತಿಂದಕ, ಸ್ವಾಮಿ ತಿಂದಕ, ತೋಂ ತೋಂ.
ವಿಳ್ಳಾಳ್ಳಿ ವೀರನೇ. ವೀರಮಣಿ ಕಂಠನೇ. ರಾಜಾದಿ ರಾಜನೇ. ರಾಜಕುಮಾರನೇ. ಎತ್ತಿ ಬಿಡಯ್ಯ. ದೊಕ್ಕಿ ಬಿಡಯ್ಯ. ಎತ್ತಿ ಬಿಡಯ್ಯ. ಯಪ್ಪಪ್ಪೋರೆ. ಭೂಲೋಕ ವಾಸನೆ.
ಭೂಮಿ ಪ್ರಪಂಚನೆ.
ಭೂಮಿ ಪ್ರಪಂಚನೆ.
ಭೂಲೋಕ ವಾಸನೆ.
ರಾಜಾದಿ ರಾಜನೇ.
ರಾಜಕುಮಾರನೇ.
ರಾಜಾದಿ ರಾಜನೇ.
ರಾಜಕುಮಾರನೇ.
ಯಪ್ಪಪ್ಪೋರೆ. ರೂಪನೇ.
ಶರಣಮಯ್ಯಪ್ಪ.
ಬ್ರಹ್ಮಚಾರಿಯೇ.
ಶರಣಮಯ್ಯಪ್ಪ.
ಬಂದವನೇ. ತಂದವನೇ. ಬ್ರಹ್ಮಚಾರಿಯೇ.
ಸ್ವಾಮಿಯೇ.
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 ಸ್ವಾಮಿ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ.
ಅಯ್ಯಪ್ಪ.
ಕಂಡ ಮೋಕ್ಷಂ ಕಂಡ.
ಸ್ವಾಮಿಯ ಕಂಡ ಸ್ವಾಮಿ ಅಯ್ಯಪ್ಪ
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿ ತೋಂ ತೋಂ.
ಅಯ್ಯಪ್ಪ ತಿಂದಗ ತೋಂ ತೋಂ.
ಅಯ್ಯಪ್ಪ ತಿನ್ನಕ ತೋಂ ತೋಂ.
ಸ್ವಾಮಿ ತಿಂದಗ ತೋಂ ತೋಂ.
ರಾಜಾದಿ ರಾಜನೇ.
ರಾಜಕುಮಾರನೇ.
ರಾಜಾದಿ ರಾಜನೇ.
ರಾಜಕುಮಾರನೇ.
ಸ್ವಾಮಿ ಅಯ್ಯಪ್ಪ ಎತ್ತಿ ವಿಡಯ್ಯ.
ಅಯ್ಯಪ್ಪ. ಸ್ವಾಮಿ. ನುಗ್ಗಿ ವಿಡಯ್ಯ.
ಎತ್ತಿ ವಿಡಯ್ಯ.
ನುಗ್ಗಿ ವಿಡಯ್ಯ.
ನುಗ್ಗಿ ವಿಡಯ್ಯ.
ಎತ್ತಿ ವಿಡಯ್ಯ.
ನುಗ್ಗಿ ವಿಡಯ್ಯ.
ಓಡಿವರಯ್ಯಪ್ಪ.
ಗುರುಸ್ವಾಮಿ ರೂಪದಲ್ಲಿ.
ಓಡಿವರಯ್ಯಪ್ಪ.
ಮಣಿಕಂಠ ಸ್ವಾಮಿ ರೂಪದಲ್ಲಿ.
ಓಡಿವಾರಯ್ಯಪ್ಪ.
ಓಡಿವಾರಯ್ಯಪ್ಪ.
ಕನ್ಯಸ್ವಾಮಿ ರೂಪದಲ್ಲಿ.
ಆಡಿವಾರಯ್ಯಪ್ಪ.
ಓಡಿವಾರಯ್ಯಪ್ಪ.
ಓಡಿವಾರಯ್ಯಪ್ಪ.
ಆಡಿವಾರಯ್ಯಪ್ಪ.
ಅಗೋವರಯ್ಯಪ್ಪ.
ಐಗೋವರಯ್ಯಪ್ಪ.
ಇಗೋವರಯ್ಯಪ್ಪ.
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 ಅಗೋವರಯ್ಯಪ್ಪ.
ಅಕಡ ಚೂಡಯ್ಯಪ್ಪ.
ఇక్కడ చూడయ్యప్ప.
ఇక్కడ చూడయ్యప్ప.
అక్కడ చూడయ్యప్ప.
ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ. ಸ್ವಾಮಿ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ವರ್ಣಮಪ್ಪ.
ಅಯ್ಯಪ್ಪ.
ಭಗವಾನೇ.
ಭಗವತಿಯೇ.
ಭಗವಾನೇ.
ಭಗವತಿಯೇ.
ದೇವನೇ.
ದೇವಿಯೇ.
ದೇವನೇ.
ದೇವಿಯೇ.
ದೇವನ್ ಶರಣಂ.
ದೇವಿ ಶರಣಂ.
ದೇವನ್ ಶರಣಂ.
ದೇವಿ ಶರಣಂ.
ಈಶ್ವರ ಶರಣಂ.
ಈಶ್ವರ ಶರಣಂ.
ಈಶ್ವರ ಶರಣಂ.
ಈಶ್ವರ ಶರಣಂ.
ಶಂಕರ ಶರಣಂ.
ಶಂಕರ ಶರಣಂ.
ಶಂಕರ ಶರಣಂ.
ಶಂಕರ ಶರಣಂ.
ಭಗವಾನ್ ಶರಣಂ.
ಭಗವತಿ ಶರಣಂ.
ಭಗವಾನ್ ಶರಣಂ.
ಭಗವತಿ ಶರಣಂ.
ಭಗವತಿ ಶರಣಂ.
ಭಗವಾನ್ ಶರಣಂ.
ದೈವನ್ ಮಾಲೆ.
ದೇವಿ ಮಾಲೆ.
ದೇವನ್ ಮಾಲೆ.
ದೇವಿ ಮಾಲೆ.
ದೇವಿ ಮಾಲೆ.
ದೇವನ್ ಮಾಲೆ.
ದೇವಿ ಮಾಲೆ.
ದೇವನ್ ಮಾಲೆ.
ಈಶ್ವರ ಮಾಲೆ.
ಈಶ್ವರಿ ಮಾಲೆ.
ಈಶ್ವರ ಮಾಲೆ.
ಈಶ್ವರಿ ಮಾಲೆ.
ಶಂಕರ ಮಾಲೆ.
ಶಂಕರಿ ಮಾಲೆ.
ಅಪ್ಪ.
ಅನಿತಾನಾಮದೇಶಂ ಅಷ್ಟಮಗ ಸಹಸ್ರಾರಂ ಸಹಸ್ರಂ ದರ್ಶనం ದಾಯಕಂ ಬುದ್ಧಿದಾಸಲಂ ರುದ್ರಾಷ್ಟಂ ಸನ್ನಿಧಾನಂ ನಮಸ್ತೆ.
ಎಷ್ಟಾಯ್ತು ಮನೆ?
ನಮಯ ಕರುಣಾಮಯ ಮಾನಸೆ ವಾಸಾಯ ಸುತ್ತಾಯ ಭಕ್ತಾಯ ಜಗದ್ಗುರು ಗುಪ್ತ ದೇವಾಯ.
ಸ್ವಾಮಿಯೇ ಅಯ್ಯಪ್ಪ. ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ. ಬಂದೇವಪ್ಪ. ಬರ್ತಿದೀವಪ್ಪ. ರಕ್ಷಿಸಪ್ಪ. ನಮ್ಗಳ ದೈವ.
ಅಯ್ಯಪ್ಪ.
ಗುರುವೇ ಗುರುವೇ.
ಅಯ್ಯಪ್ಪ.
ಗುರುವಾರಪ್ಪ.
ಅಯ್ಯಪ್ಪ.
ಪಂಪಾವಾಸ.
ಅಯ್ಯಪ್ಪ.
ಪಂದಳ ರಾಜ.
ಅಯ್ಯಪ್ಪ.
ಹರಿಹರ ಸುತನೆ.
ಅಯ್ಯಪ್ಪ.
ವಿಲ್ಲಾಳಿ ವೀರ.
ಅಯ್ಯಪ್ಪ.
ವೀರಮಣಿಕಂಠ.
ಅಯ್ಯಪ್ಪ.
ಮೋಹಿನಿ ಪ್ರಿಯರೇ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ ಅಯ್ಯಪ್ಪ.
ಬರ್ತಿದೀವಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿ ಶರಣ.
ಅಯ್ಯಪ್ಪ ಶರಣ.
ಸ್ವಾಮಿ ಶರಣ.
ಅಯ್ಯಪ್ಪ ಶರಣ.
ಅಯ್ಯಪ್ಪ ಶರಣ.
ಸ್ವಾಮಿ ಶರಣ.
ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ.
ಶರಣ.
ನಮ್ಮಪ್ಪ.
ಅಯ್ಯಪ್ಪ.
ಬಂದೆವಪ್ಪ.
ಅಯ್ಯಪ್ಪ.
ಬರ್ತಿದೀವಪ್ಪ.
ಅಯ್ಯಪ್ಪ.
ರಕ್ಷಿಸಪ್ಪ.
ಅಯ್ಯಪ್ಪ.
ನಮ್ಗಳ ದೈವ.
ಅಯ್ಯಪ್ಪ.
ಗುರುವಿನ ಗುರುವೇ.
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿ.
ಅಯ್ಯಪ್ಪ. ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಪ್ಪ.
ಅಯ್ಯಪ್ಪ.
ಶರಣಪ್ಪ.
ಅಯ್ಯಪ್ಪ.
ಅಂದೋಮಪ್ಪ.
ಅಯ್ಯಪ್ಪ.
ಬರ್ತಿದೀವಪ್ಪ.
ಅಯ್ಯಪ್ಪ.
ಕರ್ಕೋಳಪ್ಪ.
ಅಯ್ಯಪ್ಪ.
ಮಮಲವಾಸ.
ಅಯ್ಯಪ್ಪ.
ನಿರ್ಮಲವಾಸ.
ಅಯ್ಯಪ್ಪ.
ಭಕ್ತಿ ಸ್ವರೂಪ.
ಅಯ್ಯಪ್ಪ.
ಮೋಕರೂಪ.
ಅಯ್ಯಪ್ಪ.
ಮಾಯಾರೂಪ.
ಅಯ್ಯಪ್ಪ.
ಭಕ್ತಿ ಕೊಡಪ್ಪ.
ಅಯ್ಯಪ್ಪ.
ಮುಕ್ತಿ ಕೊಡಪ್ಪ.
ಅಯ್ಯಪ್ಪ.
ಭಗವತಿ ರೂಪ.
ಅಯ್ಯಪ್ಪ.
ಮೋಕರೂಪ.
ಅಯ್ಯಪ್ಪ.
ಮಾಯಾರೂಪ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿ ತಿನ್ನಕ ತೋಂ ತೋಂ.
ಅಯ್ಯಪ್ಪ ತಿನ್ನಕ ತೋಂ ತೋಂ.
ಅಯ್ಯಪ್ಪ ತಿನ್ನಕ ತೋಂ ತೋಂ.
ಸ್ವಾಮಿ ತಿನ್ನಕ ತೋಂ ತೋಂ.
ಸ್ವಾಮಿ ತಿನ್ನಕ ತೋಂ ತೋಂ.
ಅಯ್ಯಪ್ಪ ತಿನ್ನಕ ತೋಂ ತೋಂ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಸ್ವಾಮಿ.
ಸ್ವಾಮಿಯಪ್ಪ. ಶರಣಮಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಬಂದೇವಪ್ಪ.
ಅಯ್ಯಪ್ಪ.
ಬರ್ತಿದೀವಪ್ಪ.
ಅಯ್ಯಪ್ಪ.
ರಕ್ಷಿಸಪ್ಪ.
ಅಯ್ಯಪ್ಪ.
ನಮ್ಗಳ ದೈವ.
ಅಯ್ಯಪ್ಪ.
ಗುರುವಿನ ಗುರುವೇ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ. ತಿಂಗಳಪ್ಪ.
ಅಯ್ಯಪ್ಪ.
ಬೆಳಕು ಬೆಳಕೆ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಮಕರ ಜೊತೆ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಮೋಕರೂಪ.
ಅಯ್ಯಪ್ಪ.
ಮಾಯಾರೂಪ.
ಅಯ್ಯಪ್ಪ.
ಗಣಮಂಡ ಸೋದರ.
ಅಯ್ಯಪ್ಪ.
ಸುಬ್ರಹ್ಮಣ್ಯ ಸೋದರ.
ಅಯ್ಯಪ್ಪ.
ಆಶ್ರಿತ ವತ್ಸಲ.
ಅಯ್ಯಪ್ಪ.
ಪಂಚಕೋಯಿಲ ರಸ್ತೆ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿ ತಿನ್ನಕ ತೋಂ ತೋಂ.
ಅಯ್ಯಪ್ಪ ತಿನ್ನಕ ತೋಂ ತೋಂ.
ಅಯ್ಯಪ್ಪ ತಿನ್ನಕ ತೋಂ ತೋಂ.
ಸ್ವಾಮಿ ತಿನ್ನಕ ತೋಂ ತೋಂ.
ಸ್ವಾಮಿ ತಿನ್ನಕ ತೋಂ ತೋಂ.
ಅಯ್ಯಪ್ಪ ತಿನ್ನಕ ತೋಂ ತೋಂ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ವಿಲ್ಲಾಳಿ ವೀರನೇ.
ನಿಮ್ದು ಎಷ್ಟೇ ಇದ್ರಿ?
ವೀರಮಣಿ ಕಂಠನೆ.
ವೀರಮಣಿ ಕಂಠನೆ.
ವಿಲ್ಲಾಳಿ ವೀರನೇ.
ರಾಜಾದಿ ರಾಜನೇ.
ರಾಜ ಕುಮಾರನೇ.
ರಾಜ ಕುಮಾರ.
ಸ್ವಾಮಿ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಅಂದೋಮಪ್ಪ.
ಅಯ್ಯಪ್ಪ.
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 ಕರ್ಕೋಳಪ್ಪ.
ಅಯ್ಯಪ್ಪ.
ಮೋಕರೂಪ.
ಅಯ್ಯಪ್ಪ.
ಮಾಯಸ್ವರೂಪ.
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿ.
ಸ್ವಾಮಿಯ ದಿಂತನಕ.
ಅಯ್ಯಪ್ಪ ದಿಂದನಕ.
ಅಯ್ಯಪ್ಪ ದಿಂತನಕ.
ಸ್ವಾಮಿಯ ದಿಂದನಕ.
ರಾಜಾದಿ ರಾಜನೇ.
ರಾಜ ಕುಮಾರನೇ.
ರಾಜ ಕುಮಾರನೇ.
ರಾಜಾಧಿರಾಜನೇ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ನೀಟಾಗಿ ಹಿಡ್ಕೊಳ್ಳಿ ಇದು.
ಅಯ್ಯಪ್ಪ. ಅಯ್ಯಪ್ಪ.
ಓಮಪ್ಪ.
ಅಯ್ಯಪ್ಪ.
ರೂಪ.
ಅಯ್ಯಪ್ಪ.
ಸ್ವರೂಪ.
ಅಯ್ಯಪ್ಪ.
ಜಾರ್ಕೊಬಿಡ್ತು, ಹಿಡ್ಕೊಳ್ಳಿ. ಹಾ.
ನಿಧಾನ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.